ಇದೇ ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ಕನ್ನಡ ಭಾರತಿ. ಕರ್ನಾಟಕದ ಶ್ರಮಣ ಧಾರೆಗಳು ಕುರಿತು ಹಿರಿಯ ಸಂಶೋಧಕ, ವಿಮರ್ಶಕ ಪ್ರೊಫೆಸರ್ ರಹಮತ್ ತರೀಕೆರೆ ಅವರೊಡನೆ ಮಾತುಕತೆ ಮೂಡಿಬರಲಿದೆ.
ಅಮೀರ್ಬಾಯಿ ಕರ್ನಾಟಕ ಆಯಾ ಊರುಗಳಲ್ಲಿ ದೇವಸ್ಥಾನಗಳಲ್ಲಿ ಹಾಡುವ ಸಮುದಾಯದವಳು, ಪಾತ್ರದವಳು. ಆಮೇಲೆ ಅಲ್ಲಿಂದ ಬಿಡುಗಡೆ ಪಡೆದದ್ದು ಅವರು ಕಂಪನಿ ನಾಟಕಗಳಿಗೆ ಹೋಗೋ ಮೂಲಕ. ಅಲ್ಲಿಂದ ಬಿಡುಗಡೆ ಪಡೆದದ್ದು ಕ್ಲಾಸಿಕಲ್ ಮ್ಯೂಸಿಕ್ಕಿಗೆ ಮತ್ತು ಆಧುನಿಕ ಸಿನಿಮಾಕ್ಕೆ ಬಾಂಬೆಗೆ ಹೋದಾಗ. ಈ ನಾಲ್ಕು ಹಂತಗಳು ಹಳ್ಳಿಯ ಒಂದು ಟೆಂಪಲ್ ಮತ್ತು ಫ್ಯೂಡಲಿಸಂನ ಭಾಗವಾಗಿದ್ದಂತಹ ಒಂದು ರಚನೆಯಲ್ಲಿ ಹಾಡು ಹಾಡೋದು. ಕಂಪ್ನಿ ನಾಟಕ ಅಂದ್ಕೊಳ್ಳೆ ಕಂಪ್ನಿನಲ್ಲೇ ಒಂದು ಆಧುನಿಕತೆ ಇತ್ತಲ್ಲ, ಬಂಡವಾಳ ಹಾಕಿ ಆ ಥರದೊಂದು ಒಂದು ಹೊಸ ಲೋಕ ಅವರಿಗೆ.
ಮರೆಯದೆ ಕೇಳಿ ಕನ್ನಡ ಭಾರತಿ, ಇದೇ ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಮೆಚ್ಚಿನ ಮೈಸೂರು ಆಕಾಶವಾಣಿ ಎಫ್ಎಂ ನೂರು ಪಾಯಿಂಟ್ ಆರರಲ್ಲಿ.